2024-25ನೇ ಸಾಲಿನ ನಲಿಕಲಿ ಮಾರ್ಗದರ್ಶಿ ಸಮಗ್ರ ಶಿಕ್ಷಣ ಕರ್ನಾಟಕ ನಲಿಕಲಿ ಶಿಕ್ಷಕರಿಗಾಗಿ ಒದಗಿಸಿರುವಂತಹ ನಲಿಕಲಿ ಮಾರ್ಗದರ್ಶನ ಪುಸ್ತಕ. ಈ ನಲಿಕಲಿ ಮಾರ್ಗದರ್ಶನ ಪುಸ್ತಕದಲ್ಲಿ ಇರುವಂತಹ ಪ್ರಮುಖವಾದಂಥ ಅಂಶಗಳನ್ನು ಈ ಒಂದು ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳೋಣ. ಜೊತೆಗೆ ಈ ವಿಡಿಯೋ ಜೊತೆಗೆ PDF ಫೈಲನ್ನು ಲಿಂಕ್ ಕಳಿಸಲಾಗಿರುತ್ತೆ. ಆ ಲಿಂಕನ್ನು ಟಚ್ ಮಾಡೋದ್ರ ಮೂಲಕ PDF ಫೈಲನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ನಲಿಕಲಿ ಘಟಕಗಳಲ್ಲಿ ಅನುಷ್ಠಾನಗೊಳಿಸಬೇಕಾಗಿರುವಂತಹ ಅಗತ್ಯವಾಗಿರುವಂಥ ಕ್ರಮಗಳು ಏನು ಅಂದರೆ, ನಲಿಕಲಿ ಘಟಕಗಳಲ್ಲಿ 1ನೇ ತರಗತಿ ಮಕ್ಕಳಿಗೆ ಜೂನ್ 1ರಿಂದ ಜುಲೈ 19ರವರೆಗೆ ಒಟ್ಟು 40 ದಿನಗಳ ವಿದ್ಯಾಪ್ರವೇಶ ಅಥವಾ ಶಾಲಾ ಸಿದ್ಧತಾ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಬೇಕು. ಇತರೆ ಮಾಧ್ಯಮಗಳ ಕಲಿನಲಿ ತರಗತಿಗಳು ಈ ನಿಯಮಗಳಿಗೆ ಅನ್ವಯಿಸುವುದಿಲ್ಲ. ವಿದ್ಯಾಪ್ರವೇಶ ಎಂಬುದು 40 ದಿನಗಳವರೆಗೆ ಇದು ವಿದ್ಯಾಪ್ರವೇಶ ಇರುತ್ತೆ. ವಿದ್ಯಾಪ್ರವೇಶ ಭಾಗವಾಗಿ 40 ದಿನಗಳ ಪರಿಷ್ಕೃತ ಚಟುವಟಿಕೆಗಳು ಯಾವ್ಯಾವು ಎಂಬುದನ್ನು DSERT ವೆಬ್ಸೈಟ್ನಲ್ಲಿ ಸಹಿತ ಸಿದ್ಧಪಡಿಸಲಾಗಿದೆ. ಜೊತೆಗೆ ಈ ಒಂದು PDF ಫೈಲ್ನಲ್ಲಿಯೂ ಸಹಿತ ಆ ಒಂದು ವಿದ್ಯಾಪ್ರವೇಶದ ಚಟುವಟಿಕೆಗಳು ಇದರಲ್ಲಿ ನಮೂದಿಸಲಾಗಿದೆ. ಆ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ಸರಿಯಾದ ರೀತಿಯಲ್ಲಿ 40 ದಿನಗಳವರೆಗೆ ಅನುಷ್ಠಾನ ಮಾಡಬೇಕು. ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಕೃತಿ ಸಂಪುಟಗಳನ್ನು ಹೇಗೆ ದಾಖಲಿಸಬೇಕು ಎಂಬುದನ್ನು ಸಹ ವಿವರ ಇದರಲ್ಲಿ ಕಂಡುಬರ್ತಾ ಇದೆ. ಜೊತೆಗೆ ನಲಿಕಲಿ ಘಟಕಗಳಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಜೂನ್ 1ರಿಂದ ಜೂನ್ 30ರವರೆಗೆ ಸೇತುಬಂಧ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವುದು. ಮಕ್ಕಳ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳು ಸೇತುಬಂಧ ಎಂಬ ಶೀರ್ಷಿಕೆ ಅಡಿಯಲ್ಲಿ ಕಲಿಕಾ ಚಟುವಟಿಕೆಗಳನ್ನು ಸಹಿತ ಈ ಒಂದು ಸುಗಮಕಾರರಿಗೆ ಈ ಒಂದು ಮಾರ್ಗದರ್ಶಿ ಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಸೊ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಹಾಗಾದರೆ ಇದರಲ್ಲಿ ಯಾವ್ಯಾವ ಇದ್ದಾವೆ ಎಂಬುದನ್ನು ನೋಡೋಣ. ಜೊತೆಗೆ ಇಂಗ್ಲೀಷ್ ನಲಿಕಲಿ ಕಾರ್ಯಕ್ರಮಕ್ಕೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತಹ ಕಾರ್ಯಕ್ರಮಗಳು, ಅದರಲ್ಲಿರುವಂಥ ಚಟುವಟಿಕೆಗಳನ್ನು ಸಹಿತ ಇದರಲ್ಲಿ ದಾಖಲಿಸಲಾಗಿದೆ. ಇಲ್ಲಿ ನೋಡಿ, 2024-25ನೇ ಸಾಲಿನ ನಲಿಕಲಿ ಚಟುವಟಿಕೆಗಳ ಸಂಕ್ಷಿಪ್ತ ಪರಿಚಯ. ಈಗ ಆಲ್ರೆಡಿ ಹೇಳಿದಾಗೆ ಜೂನ್ 1ರಿಂದ ಜುಲೈ 19ರವರೆಗೆ ಒಟ್ಟು 40 ದಿನಗಳ ವಿದ್ಯಾಪ್ರವೇಶ ಇರುತ್ತೆ. 40 ದಿನಗಳ ಪರಿಷ್ಕೃತ ಚಟುವಟಿಕೆಗಳನ್ನು ಸಿದ್ಧಪಡಿಸಿ ನೀಡಲಾಗಿದೆ. ಇದರಲ್ಲಿ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕಾಗತ್ತೆ. ಜೊತೆಗೆ ಕನ್ನಡ ಮತ್ತು ಉರ್ದು ಮಾಧ್ಯಮದ ನಲಿಕಲಿ ಘಟಕಗಳಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಜೂನ್ 1ರಿಂದ ಜೂನ್ 31ರವರೆಗೆ ಸೇತುಬಂಧ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವುದು. ಇದಕ್ಕಾಗಿ ಮಕ್ಕಳ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳ ಸೇತುಬಂಧ ಶೀರ್ಷಿಕೆಯಡಿಯಲ್ಲಿ ಕಲಿಕಾಂಶ ಚಟುವಟಿಕೆಗಳನ್ನು ಅಳವಡಿಸಲಾಗಿದೆ. ಈ ಸುಗಮ ಕಾರ್ಯಕ್ಕೆ ನೀಡಿರುವಂಥ ಸೂಚನೆ ಅನುಸಾರವಾಗಿ ಈ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಇಂಗ್ಲೀಷ್ ನಲಿಕಲಿ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿ ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಚಟುವಟಿಕೆಗಳನ್ನು ಅಳವಡಿಸಿರುವುದಿಲ್ಲ. ಆದರೆ 1ನೇ ತರಗತಿ ಮಕ್ಕಳಿಗೆ 40 ದಿನಗಳ ವಿದ್ಯಾಪ್ರವೇಶ ಚಟುವಟಿಕೆಗಳಲ್ಲಿ ಇಂಗ್ಲೀಷ್ ಭಾಷಾ ಚಟುವಟಿಕೆಗಳು ಸಮನ್ವಯವಾಗಿದ್ದು, ಅವುಗಳನ್ನು ಅವಲೋಕಿಸಿಕೊಂಡು ಅದರಂತೆ ಗುರುತಿಸಿ ತರಗತಿ ನಿರ್ವಹಣೆ ಮಾಡಲು ಮುಂದಾಗುವುದು. 2 ಮತ್ತು 3ನೇ ತರಗತಿ ಮಕ್ಕಳಿಗೆ 1ನೇ ತರಗತಿಯಲ್ಲಿ ನೀಡಲಾಗಿರುವಂತಹ L ಮತ್ತು L5 and RW, LS RW ಚಟುವಟಿಕೆಗಳನ್ನು ಸಾಮೂಹಿಕವಾಗಿ ನಿರ್ವಹಿಸುವುದು.
L and S and R and W, listening, speaking and writing and reading. ಸರಿ, ನೋಡೋಣ. ಇಲ್ಲಿ ನೋಡಿ, 40 ದಿನಗಳವರೆಗೆ ವಿದ್ಯಾಪ್ರವೇಶದ ಒಂದು ಚಟುವಟಿಕೆಗಳನ್ನು ಇದರಲ್ಲಿ ನೀಡಲಾಗಿದೆ. 40 ದಿನಗಳ ಸಂಪೂರ್ಣವಾದಂಥ ವಿವರಣೆ. ನಾವು ಮೊದಲನೇ ಅವಧಿಯಲ್ಲಿ ಏನು ಮಾಡಬೇಕು, ಎರಡನೇ ಅವಧಿಯಲ್ಲಿ, ಒಟ್ಟು 8 ಅವಧಿಗಳವರೆಗೆ ನಾವು ಏನು ಮಾಡಬೇಕು ಎಂಬುದು ಸಂಪೂರ್ಣವಾದಂಥ ವಿವರಣೆ ಈ ಒಂದು ವಿದ್ಯಾಪ್ರವೇಶದ ಒಂದು ಚಾಕೌಟ್ನಲ್ಲಿ ಇದೆ. ಇದರ ಪ್ರಕಾರವಾಗಿ ನಾವು 4 ದಿನಗಳವರೆಗೆ ಚಟುವಟಿಕೆಗಳನ್ನು ತರಗತಿ ಕೋಣೆಯಲ್ಲಿ ಅನುಷ್ಠಾನ ಮಾಡಬೇಕಾಗತ್ತೆ. ಇದರಂತೆ ನಲಿಕಲಿ ವಾರ್ಷಿಕ ಪಾಠ ಯೋಜನೆ 1ನೇ ತರಗತಿ ಭಾಷಾವಾರು ಕನ್ನಡ, ಇಂಗ್ಲೀಷ್, ಕನ್ನಡ, 2ನೇ ತರಗತಿ ಕನ್ನಡ, 3ನೇ ತರಗತಿ ಕನ್ನಡ, ಹೀಗೆ ಇಲ್ಲಿ ವಿದ್ಯಾಪ್ರವೇಶ ಚಟುವಟಿಕೆ ಆದ ನಂತರ ನಾವು ಮೈಲುಗಲ್ಲನ್ನು, ತಿಂಗಳವಾರು ಮೈಲುಗಳನ್ನು ಸಹಿತ ವಿಭಾಗಿಸಿ ನೀಡಲಾಗಿದೆ. ಇದು ತುಂಬ ಅನುಕೂಲವಾಗ್ತಾ ಇದೆ ಶಿಕ್ಷಕರಿಗೆ, ನಲಿಕಲಿ ಶಿಕ್ಷಕರಿಗೆ. ಇವುಗಳನ್ನು ಬಳಸಿಕೊಂಡು ನಾವು ತರಗತಿ ನಿರ್ವಹಣೆಯನ್ನು ಮಾಡಬೇಕು. ಯಾವ ತಿಂಗಳಲ್ಲಿ ಯಾವ ಚಟುವಟಿಕೆಗಳನ್ನು ಅಳವಡಿಸಿದ್ದಾರೆ ಅದೇ ತಿಂಗಳಿನಲ್ಲಿ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಸೇತುಬಂಧ ಕಾರ್ಯಕ್ರಮ ಆಗಿರ್ಬೋದು, ವಿದ್ಯಾಪ್ರವೇಶ ಆಗಿರ್ಬೋದು, ಜೊತೆಗೆ ಮುಂದಿನ ತರಗತಿ ನಿರ್ವಹಣೆ ಅಂದರೆ ಪಾಠಕ್ಕೆ ತಕ್ಕಂತೆ ಯಾವ್ಯಾವ ತಿಂಗಳಿನಲ್ಲಿ ಯಾವ ಯಾವ ಮೈಲುಗಲ್ಲನ್ನು ನಾವು ಮುಟ್ಟಬೇಕು, ಮಕ್ಕಳಿಗೆ ಬೋಧಿಸಬೇಕು ಎಂಬುದನ್ನು ಸಂಪೂರ್ಣವಾದ ವಿವರಣೆ ಈ ಒಂದು ಮಾರ್ಗದರ್ಶಿ, ನಲಿಕಲಿ ಮಾರ್ಗದರ್ಶಿ ಎಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ತರಗತಿವಾರು, ಇದು 3ನೇ ತರಗತಿ ಕನ್ನಡ. ಸೊ 1, 2, 3ನೇ ತರಗತಿಗೆ ಸಂಬಂಧಪಟ್ಟಂತೆ 3 ತರಗತಿವರೆಗೆ ಇದು ಇದರಲ್ಲಿ ಫೈಲ್ ಇದೆ. ಭಾಷೆ, ಗಣಿತ ಮತ್ತು ಪರಿಸರ. ಇದರ ಕೊನೆಗೆ ನೋಡಿ ಸಂಪೂರ್ಣವಾದ ವಿವರಣೆ ಏನು ಬಳಸಬೇಕು, ಲೋಗೋಗಳು ಯಾವಿದ್ದಾವೆ, ಹಂತ ಯಾವುದು, ಗುಂಪು ಯಾವುದು, ಎಲ್ಲ ಸಂಪೂರ್ಣವಾದಂಥ ವಿವರಣೆ ಇದರಲ್ಲಿ ಇದೆ. ಎಷ್ಟನೇ ಕಾರ್ಡು, ಎಷ್ಟನೇ ಮೆಟ್ಟಿಲು, ಹಳೆ ಕಾರ್ಡ್ ಸಂಖ್ಯೆ ಎಷ್ಟು, ಚಟುವಟಿಕೆ ಸಂಖ್ಯೆ ಎಷ್ಟು, ಎಲ್ಲ ನಮೂದಾಗಿದೆ ಇದರಲ್ಲಿ. ಸೊ ಇವುಗಳನ್ನು ಬಳಸಿಕೊಂಡು ನಾವು ಸರಳವಾಗಿ ತರಗತಿ ಬೋಧನೆಯನ್ನು ಸಹಿತ ಉತ್ತಮವಾಗಿ ನಿರ್ವಹಣೆ ಮಾಡಬಹುದು. ಗಣಿತದಲ್ಲಿ ನೋಡಿ ಎಲ್ಲವೂ ಸಂಪೂರ್ಣವಾದ ವಿವರಣೆ ಇದೆ. ಇದರ ಕೊನೆಗೆ ಇಂಗ್ಲೀಷಿದು ಸಹಿತ ಏನಪ್ಪ ಅಂತಂದರೆ ನಲಿಕಲಿಗೆ ಸಂಬಂಧಿಸಿದಂತೆ ಇಂಗ್ಲೀಷಿದು ಕೊಟ್ಟಿದ್ದಾರೆ. ಇಂಗ್ಲೀಷ್ ನಲಿಕಲಿ ವಾರ್ಷಿಕ ಪಾಠ ಹಂಚಿಕೆ 2024 ಮೊದಲನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿಯನ್ನು ಸಂಪೂರ್ಣವಾಗಿ ಕ್ಲಬ್ ಮಾಡಿ ಕೊಟ್ಟಿದ್ದಾರೆ. ಸೆಮಿಸ್ಟರ್ ಮೊದಲನೇ ಅವಧಿ, ಸೆಮಿಸ್ಟರ್ ಎರಡನೇ ಅವಧಿ ಸಹಿತ ಕೊಟ್ಟಿದ್ದಾರೆ. ಜೊತೆಗೆ ನಾವು ಯಾವ ಹಂತದಲ್ಲಿ ಪರೀಕ್ಷೆಯನ್ನು ಮಾಡಬೇಕು, ಇವ್ಯಾಲ್ಯೂಯೇಷನ್ ಅಂದರೆ ರೂಪಣಾತ್ಮಕ ಮೌಲ್ಯಮಾಪನ ಯಾವಾಗ ಮಾಡಬೇಕು, ಸಂಕಲನಾತ್ಮಕ ಮೌಲ್ಯಮಾಪನ ಯಾವ ತಿಂಗಳಿನಲ್ಲಿ ಮಾಡಬೇಕು ಎಂಬುದನ್ನು ಸಹಿತ ಈ ಒಂದು ಟೈಮ್ ಟೇಬಲ್ ಪ್ರಕಾರ ವಾರ್ಷಿಕ ಪಾಠ ಯೋಜನೆ ಹಂಚಿಕೆ ಅದರಲ್ಲಿ ಏನಪ್ಪ ಅಂತಂದ್ರೆ ಅದನ್ನು ನಮೂದಾಗಿ ಮಾಡಿದ್ದಾರೆ. ಇದು ನಲಿಕಲಿ ಶಿಕ್ಷಕರಿಗೆ ತುಂಬ ಅನುಕೂಲವಾಗಲಿದೆ. ಆದ್ದರಿಂದ ಈ ಒಂದು ವಿಡಿಯೋಗಳನ್ನು ನೋಡಿದ ನಂತರ ತಾವುಗಳು PDF ಫೈಲನ್ನು ಡೌನ್ಲೋಡ್ ಮಾಡ್ಕೋಬೋದು. PDF file download ಮಾಡಿಕೊಳ್ಳಲು ಲಿಂಕನ್ನು ಸಹಿತ ಅದರಲ್ಲೇ ಅಟ್ಯಾಚ್ ಮಾಡಲಾಗಿರುತ್ತೆ.